ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಬದುಷಾ. ಈ ಬದುಷಾ ತಿನ್ನಬೇಕು ಅಂತಂದ್ರೆ ನೀವು ಅಂಗಡಿಗೋ ಇಲ್ಲ ಬೇಕ್ರಿಗೋ ಹೋಗಿ ತರುವಂಥ ಅವಶ್ಯಕತೆ ಇಲ್ರಿ. ಅದ್ರ ಬದಲಾಗಿ ನಾವು ನಿಮ್ಗೆ ಇವತ್ತು ಹೇಳ್ಕೊಡುವಂಥ ಟಿಪ್ಸ್ ಮತ್ತು ಟ್ರಿಕ್ಸ್ನ ಫಾಲೋ ಮಾಡಿದ್ರಿ ಅಂತಂದ್ರೆ ಅಂಗಡಿ ಒಳಗೆ ಸಿಗುವಂಥ ಬಾದುಷಾಕ್ಕಿಂತನೂ ಪರ್ಫೆಕ್ಟಾಗಿ ಮತ್ತು ಟೇಸ್ಟಿಯಾಗಿ ನೀವು ಮನೆಯೊಳಗನ ಮಾಡ್ಕೋಬಹುದ್ರಿ. ನೀವ ನೋಡತ್ತಿರಲ್ರಿ ಇಲ್ಲಿ ಎಷ್ಟು ಲೇಯರ್ ಲೇಯರ್ ಆಗಿ ಈ ಒಂದು ಬದುಷಾ ರೆಡಿ ಆಗೈತಿ ಅಂತ. ಹಾಗಾದ್ರೆ ಮತ್ತೆ ತಡಾರಿ, ಇಷ್ಟು ಸೂಪರ್ ಆಗಿರುವಂತಹ ಬಾದುಷಾನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ ನಾವೀಗ 1 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕೊಂಡಿವ್ರಿ. ನೀವು ಮನೆ ಒಳಗೆ ಈ ಬಾದುಷಾನ ಎಷ್ಟು ಜನಕ್ಕೆ ಮಾಡ್ತೀರಿ ಅನ್ನೋದನ್ನು ನೋಡಿಕೊಂಡು ಹಿಟ್ಟಿನ ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಮತ್ತೀಗ ಈ ಹಿಟ್ಟಿಗೆ ಒಂದು 2 ಚಿಟಿಕೆ ಆಗೋಷ್ಟು ಸೋಡಾ ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಮತ್ತು ಅದ್ರ ಜೊತೆಗಿನ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಹಿಂಗೆ 1ರಿಂದ 2 ಸೆಕೆಂಡ್ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ತುಪ್ಪ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು ಸಣ್ಣ ಕಪ್ ಆಗುವಷ್ಟು ತುಪ್ಪ ತೊಗೊಂಡೀವ್ರಿ. ಈ ತುಪ್ಪದೊಳಗೆ ನಾವು ಅರ್ಧದಷ್ಟು ಆಗುವಷ್ಟು ತುಪ್ಪ ಹಾಕೊಂಡೀವ್ರಿ. ನೀವು ತುಪ್ಪ ಅನ್ನೋದ್ರು ಬಳಸಬಹುದ್ರಿ, ಇಲ್ಲ ಅಂದ್ರೆ ಎಣ್ಣೆನೂ ಬಳಸಬಹುದ್ರಿ, ಇಲ್ಲ ಅಂದ್ರೆ ನೀವು ವನಸ್ಪತಿ ಆದರೂ ಬಳಸಬಹುದ್ರಿ. ಹಿಟ್ಟನ್ನು ಕಲಸ್ಕೊಳ್ಳುವಾಗ ಭಾಳ ಜಾಸ್ತಿ ಭಾರ ಹಾಕಿ ಕಲಸ್ಕೋಬ್ಯಾಡ್ರಿ. ನಾವಿಲ್ಲಿ ತೋರಿಸ್ಕೊಡತ್ತೀವಲ್ರಿ, ಹಿಂಗೆ ಜಸ್ಟ್ ಬೆರಳಿನಿಂದ ಅಷ್ಟ ಸ್ಮೂತಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಇದಕ್ಕೆ ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದೇ ಸಲಕ್ಕೆ ಜಾಸ್ತಿ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅವಶ್ಯಕತೆ ಅನಿಸೋಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ನಾವು ಚಪಾತಿ ಪೂರಿ ಎಲ್ಲ ಮಾಡ್ಬೇಕಾದ್ರೆ ಹಿಟ್ಟು ನಾದ್ಕೋತೀವಲ್ರಿ, ಹಂಗೆ ಇದನ್ನು ಜಾಸ್ತಿ ಭಾರ ಹಾಕಿ ನಾದ್ಕೋಬ್ಯಾಡ್ರಿ. ಈಗ ನಾವಿಲ್ಲಿ ನಿಮಗೆ ತೋರಿಸ್ಕೊಡತ್ತೀವಿ ನೋಡ್ರಿ, ಹಿಂಗೆ ಜಸ್ಟ್ ಬೆರಳಿನಿಂದ ಅಷ್ಟ ಸಾಫ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ನೀವು ನೋಡತ್ತಿರಲ್ರಿ, ಹಿಂಗೆ ಈ ಹಿಟ್ಟು ಅನ್ನೋದು ಸಾಫ್ಟಾಗಿ ನಾದ್ಕೋಬೇಕಾಗತ್ರಿ. ಈಗ ಹಿಂಗೆ ಚಲೋ ತಂಗ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಒಂದು 5ರಿಂದ 10 ನಿಮಿಷ ಇದನ್ನು ನೆನೆಯಕ್ಕೆ ಬಿಡ್ಬೇಕ್ರಿ. ಮತ್ತು ಈ ಹಿಟ್ಟು ನೆನೆಯೋವರೆಗೂ ನಾವು ಪಾಕನ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಅದಕ್ಕೆ 1 ಕಪ್ ಆಗೋಷ್ಟು ಸಕ್ಕರೆ ಹಾಕೊಂಡೀವ್ರಿ. ಮತ್ತು 1 ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡ್ರೆ ಅರ್ಧ ಕಪ್ ಆಗೋಷ್ಟು ಇದಕ್ಕೆ ನೀರು ಹಾಕೋಬೇಕ್ರಿ. ಈ ಬದುಷಾ ಮಾಡುವಾಗ ಪಾಕ ಹೆಂಗೆ ಮಾಡ್ಕೊಳ್ಳೋದು ಅಂತಂದ್ರೆ 1 ಕಪ್ ಆಗೋಷ್ಟು ಸಕ್ಕರೆ ಹಾಕೊಂಡ್ರೆ ಅರ್ಧ ಕಪ್ ಆಗೋಷ್ಟು ನೀರು ಹಾಕೋಬೇಕ್ರಿ. ಈಗ ಈ ಸಕ್ಕರೆ ಎಲ್ಲನೂ ಕರಗು ಹಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಸಕ್ಕರೆ ಎಲ್ಲನೂ ಕರಗಿದ ಮೇಲೆ ಇದನ್ನು ಪಾಕ ಮಾಡ್ಕೋಬೇಕ್ರಿ. ಇದನ್ನು ಒಂದು 3ರಿಂದ 4 ನಿಮಿಷ ಚಲೋ ತಂಗೆ ಕುದಿಸ್ಕೊಂಡ್ರೆ ಸಾಕ್ರಿ. ಮತ್ತು ಈ ಪಾಕ ಅನ್ನೋದು ಹೆಂಗೆ ರೆಡಿ ಆಗಬೇಕು ಅಂತಂದ್ರೆ ಈಗ ನೀವು ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಸ್ವಲ್ಪ ಅಂಟಂಟು ಅನಿಸ್ಬೇಕು ನೋಡ್ರಿ. ಇದನ್ನು ಒಂದೆಳೆ ಪಾಕ ಎರಡು ಎಳೆ ಪಾಕ ಬರೋ ತನಕ ಕಾಯಬೇಕು ಅಂತ ಏನೂ ಇಲ್ರಿ. ಜಸ್ಟ್ ಹಿಂಗೆ ಅಂಟಂಟು ಅನ್ಸಿದ್ರೆ ಸಾಕ್ರಿ.
ಈಗ ಸಕ್ರೆ ಪಾಕ ಏನೋ ರೆಡಿ ಆಯ್ತ್ರಿ. ಮತ್ತು ಅದ್ರ ಜೊತೆಗಿನ ಹಿಟ್ಟು ನೆನೆಯಾಕೆ ಇಟ್ಟಿದ್ವಲ್ರಿ, ಅದನ್ನು ರೆಡಿ ಆಗೈತ್ರಿ. ಹಿಂಗೆ ಈ ಹಿಟ್ಟು ಅನ್ನೋದು ನಮ್ಗೆ ಪದ್ರ ಪದ್ರಾಗಿ ಕಾಣ್ಬೇಕ್ರಿ. ಈಗ ಈ ರೆಡಿ ಮಾಡ್ಕೊಂಡಂಥ ಹಿಟ್ಟೊಳಗೆ ನಿಮ್ಗೆ ಈ ಬಾದುಷಾ ಯಾವ ಸೈಜಿಗೆ ಬೇಕು ನೋಡ್ರಿ, ಆ ಸೈಜಿಗೆ ರೆಡಿ ಮಾಡ್ಕೊಂಡಂಥ ಹಿಟ್ಟು ತೊಗೊಂಡು ಸ್ವಲ್ಪ ಹಿಂಗೆ ಕೈಯಾಗ ಉಳ್ಳಿ ಮಾಡ್ಕೋಬೇಕ್ರಿ. ಅಂದ್ರೆ ಹಿಂಗೆ ರೋಲ್ ಮಾಡ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡಾತಿರಲ್ರಿ, ಹಿಂಗೆ ಸಾಫ್ಟ್ ಆಗಿನ ಇದನ್ನ ಉಳ್ಳಿ ಮಾಡ್ಕೋಬೇಕಾಗತ್ರಿ. ಮತ್ತು ಹಿಂಗೆ ಸಾಫ್ಟ್ ಆಗಿನ ಈ ಉಳ್ಳಿ ಮಾಡ್ಕೊಳ್ಳೋದ್ರಿಂದ ಲೇಯರ್ ಲೇಯರ್ ಆಗಿರುವಂತಹ ಬಾದುಷಾ ರೆಡಿ ಆಗತ್ರಿ. ಹಿಂಗೆ ಚಲೋ ತಂಗೆ ಉಳ್ಳಿ ಮಾಡ್ಕೊಂಡ್ಮೇಲೆ ಒಂದು ಪೆನ್ ಇಲ್ಲ ಅಂದ್ರೆ ಪೆನ್ಸಿಲ್ ತೊಗೊಂಡು ಜಸ್ಟ್ ಹಿಂಗೆ ಸ್ವಲ್ಪ ಹೋಲ್ ಮಾಡ್ಕೋರಿ. ಈ ಉದ್ದಿನ ವಡ ಎಲ್ಲ ಮಾಡ್ತೀವಲ್ರಿ, ಸೇಮ್ ಟು ಸೇಮ್ ಹಂಗೆ ರೀ. ಹಿಂಗೆ ಉಳಿದಿರುವಂಥ ಎಲ್ಲ ಹಿಟ್ಟಿನಿಂದನೂ ಒಂದೇ ಸಲಕ್ಕೆ ನಾವು ಬಾದುಷಾನ ರೆಡಿ ಮಾಡ್ಕೊಂಡೀವ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಲೇಯರ್ ಆಗಿ ಮತ್ತು ಎಷ್ಟು ಪರ್ಫೆಕ್ಟಾಗಿ ಈ ಬಾದುಷಾ ಅನ್ನೋದು ಬಂದೈತಿ ಅಂತ. ಹಿಂಗೆ ಒಂದೇ ಸಲಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಎಣ್ಣೆನ ಬಿಸಿ ಮಾಡ್ಕೊಂಡೀವ್ರಿ. ಮತ್ತು ಬಾದುಷಾ ಮಾಡ್ಕೊಳ್ಳುವಾಗ ನೆನಪಿರ್ಲ್ರಿ, ಈ ಎಣ್ಣೆ ಎಷ್ಟು ಕಾದಿರ್ಬೇಕಪ್ಪ ಅಂತಂದ್ರೆ ಉಗುರು ಬೆಚ್ಚಗೆ ಕಾದಿರ್ಬೇಕ್ರಿ. ನಾವು ಪೂರಿ ಮತ್ತು ಬಜ್ಜಿ ಮಾಡ್ಬೇಕಾದ್ರೆ ಎಲ್ಲ ಕಾಯಿಸ್ತೀವಲ್ರಿ, ಅಷ್ಟು ಎಣ್ಣೆನ ಕಾಯಿಸ್ಬಾರ್ದ್ರಿ. ಹಂಗೇನ್ರ ಜಾಸ್ತಿ ಎಣ್ಣೆ ಕಾಯಿಸಿದ್ರಿ ಅಂತಂದ್ರೆ ಮಾಡುವಂಥ ಬಾದುಷಾ ಒಳಗೆಲ್ಲ ಹಂಗೆ ಹಸಿ ಹಿಟ್ಟಿರತ್ರಿ, ಅಲ್ಲಷ್ಟ ಫ್ರೈ ಆಗತ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ನಾವು ಹಿಂಗೆ ಒಂದ ಸಲಕ್ಕೆ ಬಾದುಷಾನ ರೆಡಿ ಮಾಡ್ಕೊಂಡೀವ್ರಿ. ಈಗ ರೆಡಿ ಆಗಿರುವಂಥ ಈ ಬಾದುಷಾ ಎಲ್ಲನೂ ನಾವು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳತ್ತೀವ್ರಿ. ನೆನಪಿರ್ಲ್ರಿ, ಈ ಬಾದುಷಾ ಮಾಡುವಾಗ ಎಣ್ಣೆ ಅನ್ನೋದು ಜಸ್ಟ್ ಉಗುರು ಬೆಚ್ಚಗಷ್ಟ ಕಾದಿರ್ಬೇಕ್ರಿ. ಮತ್ತು ಹಿಂಗೆ ಬಾದುಷಾ ಹಾಕೊಂಡ ತಕ್ಷಣ ಬೇಗ ಫ್ರೈ ಆಗೋದಿಲ್ರಿ, ಸ್ವಲ್ಪ ಜಾಸ್ತಿನ ಟೈಮ್ ತಗೊಳತ್ರಿ. ಮತ್ತು ಯಾವ್ದೇ ಕಾರಣಕ್ಕೂ ಮೀಡಿಯಮ್ ಫ್ಲೇಮ್ ಮತ್ತು ಹೈ ಫ್ಲೇಮ್ ಒಳಗೆ ಇವನ್ನ ಫ್ರೈ ಮಾಡ್ಕೋಬೇಡ್ರಿ. ಲೋ ಫ್ಲೇಮ್ ಒಳಗೆ ಒಂದು 5ರಿಂದ 8 ನಿಮಿಷ ಫ್ರೈ ಮಾಡ್ಕೊಂಡ್ರೆ, ಫ್ರೈ ಮಾಡಕ್ಕೆ ಹಾಕಿದ ತಕ್ಷಣ ಈ ಬಾದುಷಾ ಎಲ್ಲನೂ ಕಡಾಯಿ ಒಳಗೆ ತಳಕ್ ಹೋಗಿರ್ತಾವ್ರಿ. ಮತ್ತು ಹಿಂಗೆ ಒಂದು 7ರಿಂದ 8 ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಬಾದುಷಾ ಎಲ್ಲನೂ ಹಿಂಗೆ ಮ್ಯಾಲ ತೇಲಿ ಬರ್ತಾವ್ರಿ. ಬಾದುಷಾ ಎಲ್ಲನೂ ಮ್ಯಾಲ ಹಿಂಗೆ ತೇಲಿ ಬಂತು ಅಂತಂದ್ರೆ ಬಾದುಷಾ ಅನ್ನೋದು ಪರ್ಫೆಕ್ಟಾಗಿ ರೆಡಿ ಆಗತ್ರಿ. ಮತ್ತು ಒಂದು ಕಡೆ ಸ್ವಲ್ಪ ಕಲರ್ ಚೇಂಜ್ ಆಗಿ ಫ್ರೈ ಆಯಿತು ಅಂತಂದ್ರೆ ಹಿಂಗೆ ಇನ್ನೊಂದು ಕಡೆನೂ ಹೊಳಿಸಿ ಎಲ್ಲನೂ ಫ್ರೈ ಮಾಡ್ಕೋಬೇಕ್ರಿ. ಆಗಲೇ ಹೇಳ್ದಂಗೆ ಈ ಬಾದುಷಾ ರೆಡಿ ಆಗಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೋತೈತ್ರಿ. ಇದನ್ನು ನಿಧಾನಕ್ಕೆ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕಾಗತ್ರಿ. ಲೋ ಫ್ಲೇಮ್ ಒಳಗೆ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಬಾದುಷಾ ಮ್ಯಾಲ ಅಷ್ಟೇ ಅಲ್ರಿ, ಒಳಗಡೆನೂ ಚಲೋ ತಂಗಿ ಫ್ರೈ ಆಗಿರ್ತಾವ್ರಿ. ಮತ್ತು ಈ ರೆಸಿಪಿ ಪರ್ಫೆಕ್ಟಾಗಿ ಬರತ್ರಿ. ಹಿಂಗೆ ಎರಡು ಕಡೆ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡ್ರೆ ಬಾದುಷಾ ಅನ್ನೋದು ಪರ್ಫೆಕ್ಟಾಗಿ ರೆಡಿ ಆಗತ್ರಿ. ಮನಿ ಒಳಗೆ ಯಾವುದಾದ್ರೂ ಹಬ್ಬಕ್ಕಾದರೂ ಈ ಬಾದುಷಾನ ಮಾಡ್ರಿ. ಅಂದ್ರೆ ಮನಿ ಒಳಗೆ ಸಣ್ಣ ಹುಡುಗರು ಸ್ವೀಟ್ ಕೇಳಿದಾಗ ಈ ಬಾದುಷಾ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಈಗ ಎರಡು ಕಡೆನೂ ಚಲೋ ತಂಗ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಇದನ್ನೆಲ್ಲಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕ್ರಿ. ಹಿಂಗೆ ಉಳಿದಿರುವಂಥ ಎಲ್ಲ ಬಾದುಷಾನು ಒಂದೇ ಸಲಕ್ಕೆ ಫ್ರೈ ಮಾಡ್ಕೊಂಡ್ಮೇಲೆ ನೀವಿಲ್ಲಿ ನೋಡ್ಬಹುದ್ರಿ, ಈ ಬಾದುಷಾ ಎಷ್ಟು ಲೇಯರ್ಡ್ ಆಗಿ ಸೂಪರ್ ಆಗಿ ರೆಡಿ ಆಗೈತಿ ಅಂತ. ಮತ್ತು ನೀವು ಇದಕ್ಕೆ ಯಾವುದೇ ಥರದ ಫುಡ್ ಕಲರ್ನು ಹಾಕುವಂಥ ಅವಶ್ಯಕತೆ ಇಲ್ರಿ. ಈಗ ಬಾದುಷಾನು ಪರ್ಫೆಕ್ಟಾಗಿ ಫ್ರೈ ಆಗಿ ರೆಡಿ ಆಗ್ಯಾವ್ರಿ. ಮತ್ತು ನಾವು ರೆಡಿ ಮಾಡ್ಕೊಂಡಿರುವಂಥ ಪಾಕನು ಉಗುರು ಬೆಚ್ಚಗೈತ್ರಿ. ಹಿಂಗೆ ಪಾಕ ಉಗುರು ಬೆಚ್ಚಗಿರುವಾಗನ ರೆಡಿ ಮಾಡ್ಕೊಂಡಂತಹ ಬಾದುಷಾ ಎಲ್ಲನೂ ಇದಕ್ಕೆ ಹಾಕೊಳತ್ತೀವ್ರಿ.
ಹಿಂಗೆ ಈ ಬಾದುಷಾ ಎಲ್ಲನೂ ಹಾಕೊಂಡು ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ 1ರಿಂದ 2 ತಾಸು ಬಿಟ್ರೆ ಸಾಕ್ರಿ. ಬಾದುಷಾ ಎಲ್ಲನೂ ಪಾಕ ಪರ್ಫೆಕ್ಟಾಗಿ ಹಿರ್ಕೊಂಡು ಮ್ಯಾಲ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ಹೊರಗಡೆ ತರೋದಕ್ಕಿಂತನೂ ಏಕ್ದಮ್ ಮಸ್ತಾಗಿ ರೆಡಿಯಾಗಿರ್ತಾವ್ರಿ. ಈ ಬಾದುಷಾ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. 1ರಿಂದ 2 ತಾಸು ಆದ್ಮೇಲೆ ಈ ಬಾದುಷಾಕ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಸರ್ವ್ ಮಾಡಿರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ.